ಕೆಪಿಸಿಸಿ ಅಧ್ಯಕ್ಷ ಮಾಡುವಂತಹದ್ದು ಹೈಕಮಾಂಡ್ಗೆ ಬಿಟ್ಟಿರುವಂತಹದ್ದು. ಹೈಕಮಾಂಡ್ ಯಾರನ್ನ ನಿರ್ಣಯ ಮಾಡ್ತದೆ, ಸೂಕ್ತ ಕಾಲದಲ್ಲಿ ಅವರು ಅಧ್ಯಕ್ಷರಾಗ್ತಾರೆ. ತಪ್ಪೇನಿಲ್ಲ. ಅವತ್ತು ಸಹ ಸತೀಶ್ ಜಾರಕಿಹೊಳಿ ಇರ್ಬೋದು, ಈಶ್ವರ್ ಖಂಡ್ರೆ ಇರ್ಬೋದು, ಯಾರಾದ್ರೂ ಕೂಡ ಇವತ್ತು ಕೆಪಿಸಿಸಿ ಅಧ್ಯಕ್ಷ ಆಗ್ಬೇಕು ಬಯಸಿದ್ರೆ, ಅವ್ರು ಬಯಸಿದ್ರೆ ಹೈಕಮಾಂಡ್ ತಮ್ಮ ಅವರು ಸ್ವಲ್ಪ ಕೂಡ ಇಟ್ಕೊಳ್ತಾರೆ, ಪರಿಗಣಿಸ್ತಾರೆ, ಅದನ್ನೆಲ್ಲಾನು ಆಯ್ತು ನೋಡ್ತಾರೆ, ಎಲ್ಲ ನೋಡಿ ನಿರ್ಣಯ ಮಾಡ್ತಾರೆ.
ಈ ವಿನಯ್ ಸಾವಿನ ವಿನಯ್
ತಪ್ಪೇನಿಲ್ಲ.
ವಿನಯ್ ಆತ್ಮಹತ್ಯೆ ಹಿನ್ನೆಲೆ ಇಬ್ರು ಕಾಂಗ್ರೆಸ್ ಶಾಸಕರ ಹೆಸರು.
ಆತ್ಮಹತ್ಯೆ ವಿಚಾರವಾಗಿ ಬಿಜೆಪಿ ಕಾಂಗ್ರೆಸ್ ಮಧ್ಯೆ ವಾಕ್ಸಮರ.
ನೋಡಿ, ಸುಮ್ಮನೆ ಅದು ಪುರಾಣ ಹೇಳಿದಾರೆ ಅವರು ಶಾಸಕರು. ನನಗೆ ಅವನು ಪರಿಚಯನೇ ಇಲ್ಲ, ನಾನು ನೋಡಿಲ್ಲ ಅವನು. ಸುಮ್ಮನೆ ರಾಜಕೀಯ ಮಾಡುವಂತ ಹಿಂದೆ ಇದ್ರ ಕೇಸ್ 2-3 ಕೇಸಲ್ಲಿ ಹೀಗೆ ಮಾಡಿದ್ದಾರೆ. ಜಾರ್ಜ್ ಅವ್ರ ಮೇಲೆ, ಅದು ಯಾರೋ DYSP ಇದ್ರ ಮೇಲೆ ಸುಮ್ಮನೆ ಅವ್ರನ್ನ ಬಲಿಪಶು ಮಾಡಿದ್ರು. ಈಗ ಇದು ಬಿಜೆಪಿ ಅವ್ರದ್ದು ಯಾವಾಗಲೂ ನಡೆದು ಬಂದ ದಾರಿ ಇದು.
ವಕ್ಫ್ ಬಿಲ್ ಜಾರಿ ಆಯ್ತು ಸರ್, ಹಲವಾರು ವಿರೋಧದ ಬಗ್ಗೆ.
ಸರ್, ವಾಟ್ಸಪ್ ಗ್ರೂಪ್ ಏನೋ
ಮತ್ತೆ OIC ಅವರು ಏನ್ ಮಾಡಿದಾರೆ, ಈಗ ಸುಪ್ರೀಂ ಮೊರೆ ಹೋಗಿದ್ದಾರೆ.
ನೋಡಿ, ಸುಪ್ರೀಂ ಕೋರ್ಟ್ ಮೊರೆ ಹೋಗೋದು ಬೇರೆ. ಆದ್ರೆ ಒಂದು ನೀವು ವಿಜಯಪುರ ಜಿಲ್ಲೆಯವರು ವಿಶೇಷವಾಗಿ ಗಮನಿಸಬೇಕಾಗಿದೆ, ಅಮಿತ್ ಶಾ ಅವರು ಗೃಹ ಸಚಿವರು, ಎಲ್ಲ ಮಾಹಿತಿ ಇರ್ತದೆ ಅವ್ರಿಗೆ, ಬೇಕಾಗಿದ್ದು ಬೇಡಾಗಿದ್ದು ಎಲ್ಲ ಮಾಹಿತಿ ಇರ್ತದೆ ಅವ್ರಿಗೆ. ಅವ್ರು ಹೇಳ್ತಾರೆ ಹೊನ್ವಾಡದಲ್ಲಿ 1500 ಎಕರೆ ರೈತರದು ವಕ್ಫ್. ಹೊನ್ವಾಡದ ಕೃಷಿ ವಿಷಯ ನಿಮ್ಗೆ ಗೊತ್ತಿದೆ, ಮಾಲ್ ಬಗಾಯ್ತು ಅಂತೇಳಿ ತಪ್ಪು ಇದು ಆಗಿದ್ದಂಥದ್ದು ಬ್ರಾಕೆಟ್ ನಲ್ಲಿ. ತೇಜಸ್ವಿ ಸೂರ್ಯ ಹೇಳ್ತಾರೆ, ಮತ್ತೆ ಅಲ್ಲಿ 5 ಸ್ಟಾರ್ ಹೋಟೆಲ್ ಕಟ್ತಾರೆ. ಹೊನ್ವಾಡದ 5 ಸ್ಟಾರ್ ಹೋಟೆಲ್ ಆಯ್ತಾ? ಬಿಜಾಪುರನಾಗೆ 5 ಸ್ಟಾರ್ ಹೋಟೆಲ್ ಇಲ್ಲ. ಆಮೇಲೆ ತೇಜಸ್ವಿ ಸೂರ್ಯ 10,000 ಎಕರೆ 15,000 ಎಕರೆ ವಿಜಯಪುರ ಜಿಲ್ಲೆಯಲ್ಲಿ ರೈತರ ಜಮೀನನ್ನ ವಕ್ಫ್ ಪಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಆರ ವಾಸ್ತವ ಏನಂದ್ರೆ ನಿಮಗೂ ಗೊತ್ತಿದೆ, ಸುಮಾರು 12,000 ಎಕರೆ ವಿಜಯಪುರ ಜಿಲ್ಲೆಯಲ್ಲಿ ವಕ್ಫ್ನವರು ಇಂಡೀಕರಣ ಮಾಡ್ಕೊಂಡು, ನೊಟೇಷನ್ ಮಾಡ್ಕೊಳ್ಳೋದು, ಎಂಟ್ರಿ ಮಾಡ್ಕೊಳ್ಳೋದು ತಮ್ಮ ಇದರಲ್ಲಿ ಸುಮಾರು 10-12 ಸಾವಿರ ಕೋಟಿ ಲ್ಯಾಂಡ್ ಗ್ರಾಂಟ್ ನಲ್ಲಿ ಇದರಲ್ಲಿ ನಾವು ಹಂಚಿದ್ದೀವಿ. ನಿಮ್ಗೆ ಅದೆಲ್ಲವನ್ನು ಬಿಚ್ಚಿ ಮುಂದಿಟ್ಟಿದ್ದೀವಿ. ಮತ್ತು ಅದನ್ನ ಬೆಂಗಳೂರಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದೀವಿ, ವಿಧಾನಸಭೆಯಲ್ಲೂ ಕೂಡ ಹೇಳಿದ್ವಿ. ವಿಜಯಪುರ ಜಿಲ್ಲೆ 3 ತಿಂಗಳ ತನಕ ಎಷ್ಟು ತಪ್ಪು ಮಾಹಿತಿಯನ್ನು ಕೊಡ್ತಾರೆ. ಇದು ಕಾನೂನಾತ್ಮಕ ಹೋರಾಟ ಇದೆ, ಅದೇನಾಗ್ತದೆ ಅದು ಅಂತಿಮ.
ಸುಪ್ರೀಂ ಕೋರ್ಟ್ಗೆ ಏನಾಗ್ತದೆ
ಸರ್, ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ ಸರ್.
ನನಗೇನು ಗೊತ್ತಾಗ್ತದೆ, ಸುಪ್ರೀಂ ಕೋರ್ಟ್ ಆಗಿ ನಿರ್ಣಯ ಮಾಡ್ತಾರೆ, ಅವ್ರು ನ್ಯಾಯಯುತವಾಗಿ ನಿರ್ಣಯ ಮಾಡ್ತಾರೆ.
ಸರ್, MLC ನೀಡಬೇಕು, MLC ನಮ್ಮ ಜಿಲ್ಲೆಯವ್ರು ನೀಡಬೇಕು ಅಂತ ಹೇಳಿ ಈಗ ಗಾಣಿಗ ಸಮಾಜದವ್ರು ಒಂದ್ ಕಡೆ ಮಾಡ್ತಾರೆ, ಇನ್ನೊಂದ್ ಕಡೆ ಮುಸ್ಲಿಂ ಸಮಾಜ.
ನಿಶ್ಚಿತ ತಪ್ಪು ತಪ್ಪು ನೋಡಿ, ಮುಸ್ಲಿಂ ಸಮುದಾಯ ಕೇಳ್ತಾ ಇದೆ, ಪಾಪ ಅವ್ರಿಗೆ ನಾವು 3 ಸಲ ಸ್ಪರ್ಧೆ ಮಾಡಿದೀವಿ, 2 ಸಲ ನಮ್ಗೆ ಶಾಸಕರಾಗಿಲ್ಲ ಅಂತ ತಪ್ಪಿಲ್ಲ, ಅವ್ರ ಹಕ್ಕಿದೆ. ರಾಜು ಅಲ್ಗೂರ್ ಅವ್ರು ಕೇಳ್ತಾ ಇದ್ದಾರೆ, ಪ್ರಕಾಶ್ ರಾಠೋಡ್ ಅವ್ರು ಕೇಳ್ತಾ ಇದ್ದಾರೆ, ಮಲ್ಲಿಕಾರ್ಜುನ್ ಲೋಣಿ ಅವ್ರು ಕೇಳ್ತಾ ಇದ್ದಾರೆ, ಎಲ್ಲರೂ ಕೇಳ್ತಾರೆ, ಎಲ್ಲರಿಗೂ ಹಕ್ಕಿದೆ. ನೋಡೋಣ, ಪಕ್ಷ ಹೈಕಮಾಂಡ್, ನಾವು ಕೂಡ ಹೈಕಮಾಂಡ್ಗೆ ಹೇಳಿದ್ದೀವಿ, ಯಾರು ಯಾವ ಕೋಟದಲ್ಲಿ ಫಿಟ್ಟಿಂಗ್ ಆಗ್ತದೆ. ಒಟ್ಟು ವಿಜಯಪುರ ಜಿಲ್ಲೆಗೆ ಈ ಎಲ್ಲಾ ಬೇಡಿಕೆಗಳು ಸಂಬಂಧಿಸಿದಾವೆ.
ನಾವು ಜಿಲ್ಲೆ ಮುಸ್ಲಿಮ್ಸ್ ಎಲ್ಲಾನು ಕೂಡ ಏನು ಅಂತಂದ್ರೆ ಕಾಂಗ್ರೆಸ್ ವೋಟ್ ನೀಡಿದ್ವಿ, ಎಲ್ಲಾ ಕಡೆಯಲ್ಲಿ ವೋಟ್ ಕೊಟ್ಟಿದ್ವಿ.
ಸರ್ ಈಗ ಸಚಿವ ಹೌದು,
ನಮ್ಗೆ ಈ ಬಾರಿ ಅವಕಾಶ ಕೊಡ್ಬೇಕು, ಬರೀ BDA ಒಂದು ಅಧ್ಯಕ್ಷಸ್ಥಾನ ಕೊಟ್ಟರೆ ನಡೆಯಲ್ಲ.
ನಿಶ್ಚಿತವಾಗಿಯೂ ಕೂಡ ಈ ಮುಸ್ಲಿಮ್ಸ್ ಇದು ಮಾಡಿದ್ದಾರೆ, ಅದೇ ರೀತಿ ದಲಿತರು ಪಾಪ ಇದು ಮಾಡಿದ್ದಾರೆ. ರಾಜು ಅಲ್ಗೂರ್ ಅವ್ರನ್ನ ನಾವು ಅವರು ಒತ್ತಾಯ ಮಾಡಿ ನಾವು ಇದಕ್ಕೆ ಮುಗಿಸಿದ್ವಿ. ಅದೇ ರೀತಿ ಪ್ರಕಾಶ್ ರಾಠೋಡ್ ಇದ್ದಾರೆ, ಆಮೇಲೆ ಗಾಣಿಗ ಸಮುದಾಯದಿಂದ ಧೋನಿ ಅವರು ಇದ್ದಾರೆ, ಎಲ್ಲರೂ ಕೂಡ ಆಕಾಂಕ್ಷಿಗಳಿದ್ದಾರೆ, ಎಲ್ಲರೂ ಕೂಡ ಸಮರ್ಥರು ಇದ್ದಾರೆ, ಸಮಂಜಸರು ಕೂಡ ಇದ್ದಾರೆ.
ಅಲ್ಲ, ಪ್ರಕಾಶ್ ರಾಠೋಡ್ ಅವ್ರಿಗೆ ಆಲ್ರೆಡಿ ಆಗಿದ್ರು ಸರ್ ಒಂದ್ಸಲ.
ಆಯ್ತು, ಅದ್ ಬಿಡಿ, ಅದ್ರಲ್ಲಿ ಅದನ್ನ ಹೇಳಿದ್ರಲ್ಲ ಸಮಂಜಸ ಅವಕಾಶ ಪ್ರಯತ್ನ ಮಾಡ್ತಾ ಇದ್ದೀನಿ ನೋಡೋಣ.
ಅದಕ್ಕೆ ಈ ಬಾರಿ ಬೇರೆಯವರ ಅವಕಾಶ ಸಿಗುತ್ತೆ.
ಸರ್, ಕೆಪಿಸಿಸಿ
ಕೆಪಿಸಿಸಿ ಅಧ್ಯಕ್ಷರನ್ನ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ ಸೂಕ್ತ ಸಂದರ್ಭದಲ್ಲಿ.
ಸರ್, ಈಗ ಮತ್ತೆ ನಾಗೇಂದ್ರ ಸಚಿವರನ್ನು ಸೇರಿಸ್ಕೊಳ್ಬೇಕು, ಮತ್ತೆ ನಾಗೇಂದ್ರ.
ಅದೆಲ್ಲವೂ ಕೂಡ ಹೈಕಮಾಂಡ್ ಅಲ್ಲಿ ಇದ್ರು ಸರ್. ಯಾರನ್ನ ಕೆಪಿಸಿಸಿ ಅಧ್ಯಕ್ಷ ಮಾಡ್ಬೇಕು, ಯಾರನ್ನ ಮಂತ್ರಿ ಮಾಡ್ಬೇಕು, ಯಾರನ್ನ ಬಿಡ್ಬೇಕು, ಏನಾಗ್ಬೇಕು, ಎಲ್ಲವೂ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್.
ಸರ್,
ಹೈಕಮಾಂಡ್ ಏನ್ ನಿರ್ಣಯ ಮಾಡ್ತದ ಅಂತಿಮ ಅದು.
ಸಚಿವ ಸಂಪುಟ ಯಥಾಸ್ಥಿತಿ ಕಾಯ್ಕೊಂಡು ಹೋಗಂತ ಹೈಕಮಾಂಡ್ ಸೂಚನೆ ನೀಡಿದೆ.
ನನಗೆ ಗೊತ್ತಿಲ್ಲಪ್ಪ, ನಮ್ಗಿಂತ ಜಾಸ್ತಿ ನಿಮ್ಗೆ ಗೊತ್ತಿರ್ತದೆ.
ಡೆಲ್ಲಿ ಹೋಗಿದ್ರೆ
ಅದೆಲ್ಲ ಇದೆ ಗೊತ್ತು ನನಗೆ, ನಾನು ಅನ್ಸಿಲ್ಲ ಅದೇನೋ ಅದ್ರ ಬಗ್ಗೆ ಬಹುಶಃ ಚರ್ಚೆನೇ ಆಗಿಲ್ಲ.
ಸರ್, ವಿಜಯಪುರ ಜಿಲ್ಲೆಯಲ್ಲಿ
ಬಹುಶಃ ಚರ್ಚೆ ಆಗಿದೆ MLCಗಳ ಬಗ್ಗೆ ಸ್ವಲ್ಪ ಒಂದು ಚರ್ಚೆ ಆಗಿದೆ.
ಯತ್ನಾಳ್ ಅವರು ಉಚ್ಚಾಟನೆ ಖಂಡಿಸಿ ಬೃಹತ್ ಸಮಾವೇಶ ಮಾಡ್ತೀವಿ, ಶಕ್ತಿ ಪ್ರದರ್ಶನ ಮಾಡಲಿಕ್ಕೆ ಮುಂದಾಗಿದ್ದಾರೆ.
ನಮಗೇನ್ ಸಂಬಂಧ ಇದೆ? ನಮಗೇನ್ ಸಂಬಂಧ ಇದೆ?
ಇದರಿಂದ ಅಲ್ಲ, ಎಲ್ಲೋ ಒಂದ್ ಕಡೆ ಬಿಜೆಪಿಗೆ ಇದರಿಂದ ಲಾಭ ಆಗುತ್ತೆ ಮತ್ತು ಕಾಂಗ್ರೆಸ್ ಯೂನಿಟ್ ಹಾಕ್ಲಿಕ್ಕೆ ಈ ರೀತಿಯ ಸಮಾವೇಶ ವಿಜಯಪುರದಲ್ಲಿ ಸಮಾವೇಶ ಹಾಕೊಳ್ತಾರೆ.
ಏನು ಯಾರ್ದು ಒಳ್ಳೇದಲ್ಲ, ಜೋರಾಗಲಿ ಸಮಾವೇಶ.
ಯತ್ನಾಳ್ ಉಚ್ಚಾಟನೆ
ಯತ್ನಾಳ್ ಅವರು ಹೊಸ ಪಕ್ಷ ಕಟ್ಟಬೇಕು, ಅದು ನಮ್ಗೆ ಒಳ್ಳೇದು. ಹೊಸ ಪಕ್ಷ ಕಟ್ಟು 224 ಅಭ್ಯರ್ಥಿಗಳನ್ನ ರಾಜ್ಯಾದ್ಯಂತ ಅವ್ರು ನಿಲ್ಲಿಸ್ಬೇಕು.
ಹೊಸ ಪಕ್ಷ ಕಟ್ಟಲಿ, ಹೊಸ ಪಕ್ಷ ಕಟ್ಟಲಿ,
ಕಟ್ಲಿ ಹಿಂದೂ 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 ಪಾರ್ಟಿ.
ನಮ್ಮ ಪಕ್ಷ
ನಮ್ಗೆ ಸಂಬಂಧ ಇಲ್ಲ, ಕಟ್ಲಿ. ಶುಭ ಹಾರೈಸ್ತೀವ್ರು ಹೊಸ ಪಕ್ಷ ಬೇಗ, ಅವ್ರು ಬೇಗ ಹೊಸ ಪಕ್ಷವನ್ನ ಕಟ್ಲಿ, ಹಿಂದೂ ಪಕ್ಷವನ್ನ ಕಟ್ಲಿ, ಒಳ್ಳೇದಾಗ್ಲಿ.
ಅಲ್ಲ, ಅದರಿಂದ ಕಾಂಗ್ರೆಸ್ ಲಾಭ ಆಗುತ್ತೆ.
ಎಲ್ಲ 224 ಸ್ಟೇಟ್ ಸ್ಪರ್ಧೆ ಮಾಡಿ ಅಧಿಕಾರಕ್ಕೆ ಬರ್ಲಿ ಪಕ್ಷ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.